ನಾನು ನಿಮಗೆ ಇವತ್ತು ಹೀರೆಕಾಯಿ ಮತ್ತು ಹೆಸರು ಕಾಳು ಹಾಕಿ ಬಸ್ಸಾರು ಮಾಡೋದು ಮತ್ತು ಪಲ್ಯ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಸೂಪರಾಗಿ ಇರುತ್ತೆ ಕಾಂಬಿನೇಷನು. ಒಂದ್ಸರಿ ಟ್ರೈ ಮಾಡಿ ನೀವು ಮನೇಲಿ ಮಾಡಿಕೊಂಡು ನೋಡಿ. ನೋಡಿ ಮತ್ತು ಬಸ್ಸಾರು ಕೂಡ ಹೇಗೆ ಮಾಡೋದಂತ ನಾನು ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಹೀರೆಕಾಯಿನ ತಗೊಂಡು ಸಣ್ಣದಾಗಿ ಹೆಚ್ಚಿ, ಕ್ಲೀನಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಚಿ ಒಂದು ಕುಕ್ಕರಲ್ಲಿ ಹೆಸರು ಕಾಳು ತೊಳೆದು ಹೆಸರು ಕಾಳಿಗೆ ಮತ್ತು ಹೆಚ್ಚಿರುವಂಥ ಹೀರೆಕಾಯಿನ ಹಾಕಿಬಿಟ್ಟು ಎರಡನ್ನೂ ಕ್ಲೀನಾಗಿ ಕುಕ್ಕರಲ್ಲಿ ಹಾಕಿ ಎರಡರಿಂದ ಮೂರು ವಿಷಲ್ ಮಾಡ್ಕೋಬೇಕು. ನೀರು ಸ್ವಲ್ಪ ಮುಳುಗೋಷ್ಟು ನೀರನ್ನು ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಿ ಕುಕ್ಕರ್ನ ಇಟ್ಟು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ನ ಮಾಡ್ಕೋಬೇಕು. ಆಮೇಲೆ ಬೇಯಿಸಾದ್ಮೇಲೆ ಕುಕ್ಕರ್ನ ಓಪನ್ ಮಾಡಿ ಒಂದು ಸಣ್ಣ ದೊಡ್ಡ ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಕಾಯಲ್ಲಿ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ ಸಾಸಿವೆ ಹಾಕಿ ಈ ಕಡೆ ಅದು ಬತ್ತಿ ಬಸ್ತಿ ಹಿಡ್ಕೋಬೇಕು. ಒಂದು ಪಾತ್ರೆಯಲ್ಲಿ ಹೆಸರುಕಾಳು ಮತ್ತು ಹೀರೆಕಾಯಿ ಇರುತ್ತಲ್ಲ, ಅದು ಬಸ್ತಿ ಹಿಡ್ಕೋಬೇಕು. ಒಂದು ಅದರಲ್ಲಿ ಎಣ್ಣೆ ಕಾಯಕ್ಕಿಟ್ಟಿರ್ತೀವಲ್ಲ, ಅದಕ್ಕೆ ಸಾಸಿವೆ, ಈರುಳ್ಳಿ, ಟೊಮೊಟೊ ಎರಡನ್ನು ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಅದಕ್ಕೆ ಅರಿಶಿನ ಪುಡಿ, ನೆಕ್ಸ್ಟು ಉಪ್ಪು, ನೆಕ್ಸ್ಟು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಸ್ವಲ್ಪ ಬೇಯಿಸಾದ್ಮೇಲೆ ಇದು ಬಸ್ದಿಟ್ಕೊಂಡಿರ್ತೀವಲ್ಲ ಹೆಸರು ಕಾಳು ಮತ್ತು ಹೀರೆಕಾಯಿ ಎರಡನ್ನೂ ಅದಕ್ಕೆ ಸೇರಿಸ್ಬೇಕು. ಸೇರಿಸಿ ಮತ್ತು ಅದಕ್ಕೆ ಚೆನ್ನಾಗಿ ತಿರುವಿ ಒಂದೊಂದು ಚೂರು ಬೇಯಕ್ಕೆ ತಟ್ಟೆ ಮುಚ್ಚಿ ಒಂಚೂರು ಬೇಯಕ್ಕಿಟ್ಟರೆ ಅದು ಪಲ್ಯ ರೆಡಿ. ಹೀರೆಕಾಯಿ ಮತ್ತು ಹೆಸರು ಕಾಳು ಬಸ್ತಿರೋ ಪಲ್ಯ. ಈಗ ಬಸ್ತಿಟ್ಕೊಂಡಿರ್ತೀವಲ್ಲ ಆ ನೀರು, ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಅದಕ್ಕೆ ಏನು ಮಸಾಲೆ ಮಾಡಬೇಕಂತ ನೋಡೋಣ. ಕೊಬ್ಬರಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿ ನೆಕ್ಸ್ಟ್ ಅದಕ್ಕೆ ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಸಾಸಿವೆ ಮತ್ತು ಬಸ್ತಿಟ್ಕೊಂಡಿದ್ವಲ್ಲ ಆ ನೀರನ್ನು ಹಾಕಬೇಕು. ಹಾಕಿ ಹುಣ್ಸೆಹಣ್ಣು ನೆನೆಯಕ್ಕಿಟ್ಟಿವಲ್ಲ ಆ ಹುಣ್ಸೆಹಣ್ಣು ಮತ್ತು ಈ ಮಸಾಲೆ ರುಬ್ಬಿರ್ತೀವಲ್ಲ ಆ ಮಸಾಲೆನ ಎರಡನ್ನೂ ಅದಕ್ಕೆ ಸೇರಿಸ್ಬೇಕು. ಸೇರಿಸಿ ಇವಾಗ ಅದಕ್ಕೆ ಉಳಿದಿರೋಂಥ ಮಸಾಲೆನೆಲ್ಲ ಅದಕ್ಕೆ ಹಾಕಿ ತೊಳೆದು ಅದಕ್ಕೆ ಹಾಕಬೇಕು. ನೆಕ್ಸ್ಟು ಉಪ್ಪು, ಅರಶಿನ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ ಇವೆಲ್ಲನೂ ಬಸ್ ಬಸ್ಸಾರಿಗೆ ಹಾಕ್ಕೋಬೇಕು. ಖಾರದ ಪುಡಿ, ಉಪ್ಪು, ಅರಶಿನ ಪುಡಿ ಮತ್ತು ಸಾಂಬಾರು ಪುಡಿ ಇವಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಬೆಲ್ಲನೂ ಹಾಕಿ ಚೆನ್ನಾಗಿ ಕುದಿಯೋಕ್ಕಿಡಬೇಕು. ಲಾಸ್ಟಿಗೆ ಒಂಚೂರು ಇಂಗು ಕೂಡ ಹಾಕಬೇಕು. ಹಾಕಿದರೆ ಇವಾಗ ಬಿಸಿ ಬಿಸಿಯಾಗಿರೋ ಬಸ್ಸಾರು, ತುಂಬ ಟೇಸ್ಟಿಯಾಗಿರೋ ಬಸ್ಸಾರು ರೆಡಿ. ನೀವು.